ಶಿಶುವಿನಹಳ್ಳಿ ಬಸವಣ್ಣಯ್ಯ ಸ್ವಾಮಿ ಹಿರೇಮಠ ಇವರ ಸಾರಥ್ಯದಲ್ಲಿ ಮನೋರಂಜನೆ ಹಾಗೂ ವಿಶೇಷ ಸುದ್ದಿಗಾಗಿ Nagavi nana YouTube channel ವೀಕ್ಷಿಸಿ.
ಹಿಂದೂ ಚಳುವಳಿಯ ಸ್ವರೂಪ ಸೇವಾ ರೂಪದಲ್ಲಿ ಮುಂದುವರಿಕೆ. ಡಾಕ್ಟರ್ ಪ್ರವೀಣ್ ಬಾಯ್ ತೊಗಡಿಯ ರಾಮ ಮಂದಿರ ನಿರ್ಮಾಣ ನಮ್ಮ ಉದ್ದೇಶವಾಗಿತ್ತು. ನಾನು ಕೂಡ ಮುಂಚೂಣಿಯಲ್ಲಿದ್ದೆ. ಇದೀಗ ರಾಮ ಮಂದಿರ ಪೂರ್ಣಗೊಂಡಿದೆ. ಮಂದಿರ ನಿರ್ಮಾಣ ಬಳಿಕ ಇಂದು ಚಳುವಳಿಯ ಸ್ವರೂಪ ಸೇವೆಯ ರೂಪದಲ್ಲಿ ಮುಂದುವರಿಯಲಿದೆ ಎಂದು ವಿಶ್ವ ಅಂತಾರಾಷ್ಟ್ರೀಯ ಹಿಂದೂ ಪರಿಷತ್ನ ಸಂಸ್ಥಾಪಕ ಅಧ್ಯಕ್ಷರಾದ ಡಾಕ್ಟರ್ ಪ್ರವೀಣ್ ಬಾಯ್ ತೊಗಡಿಯಾ ಹೇಳಿದರು. ಅವರು ಸೋಮವಾರ ಗದಗ ನಗರದ ಶ್ರೀನಿವಾಸ ಭವನದಲ್ಲಿ ಜರುಗಿದ ಕಾರ್ಯಕ್ರಮಕ್ಕೆ ಆಗಮಿಸಿದ ಸಂದರ್ಭದಲ್ಲಿ ಉದ್ಯಮದಾರರಾದ ಈಶ್ವರ್ ಸಾ ಮೇರ್ವಾಡೆ ಅವರ ನಿವಾಸದಲ್ಲಿ ಸುದ್ದಿಗಾರರನ್ನ ಉದ್ದೇಶಿಸಿ ಮಾತನಾಡಿದರು. ಈ ವರ್ಷ ನಡೆದ ಮಹಾಕುಂಭ ಮೇಳದಲ್ಲಿ 1.25 ಕೋಟಿ ಜನರಿಗೆ ಆಹಾರ ನೀಡುವ ಸೇವೆ ಮಾಡಿದ್ದೇವೆ. 1.5 ಲಕ್ಷ ಜನರಿಗೆ ವಸತಿ ಒದಗಿಸಲಾಗಿತ್ತು. 1 ಲಕ್ಷ ಹೊದಿಕೆ ಖರೀದಿಸಲಾಗಿತ್ತು. 200 ಟೆಂಟ್ಗಳನ್ನು ಹಾಕಲಾಗಿತ್ತು. 5,000 ಕಾರ್ಯಕರ್ತರು 1.5 ತಿಂಗಳ ಕಾಲ ಸ್ವಯಂ ಪ್ರೇರಣೆಯಿಂದ ಸೇವೆ ಮಾಡಿದ್ದಾರೆ. ಇದರಲ್ಲಿ ಹುಬ್ಬಳ್ಳಿಯ 500 ಕುಟುಂಬಗಳು ಕೂಡ ಇದ್ದವು ಎಂದು ಹೇಳಿದರು. ಕೋವಿಡ್ ಕಾಲದಲ್ಲೂ ಸೇವೆ. ಈ ರೀತಿಯ ಸೇವೆಯನ್ನ ನಾವು ಕೋವಿಡ್ ಕಾಲದಲ್ಲಿ ಮಾಡಲಾಗಿತ್ತು. ಮೊದಲು ಲಾಕ್ಡೌನ್ ವೇಳೆ 578 ಉಚಿತ ಆಹಾರ ಪೂರೈಕೆ ಕೇಂದ್ರ ನಡೆಸಲಾಗಿತ್ತು. 24 ಗಂಟೆಗಳ ಕಾಲ ಹಿಂದೂಗಳಿಗೆ ನೆರವು ನೀಡಲು ಸಂಘಟನೆ ಮಾಡುತ್ತಿದ್ದು, ದೇಶದ ಬಡ ಹಿಂದೂಗಳಿಗೆ ಪ್ರತಿ ತಿಂಗಳು ಕನಿಷ್ಠ ತಲಾ 10 ಕೆಜಿಯಂತೆ ಗೋಧಿ ಮತ್ತು ಜೋಳವನ್ನು ಉಚಿತವಾಗಿ ನೀಡುವ ಉದ್ದೇಶ ಹೊಂದಿದೆ. ಸ್ಥಿತಿವಂತರಿಂದ ನಿತ್ಯ ಒಂದು ಮುಷ್ಟಿ ಸಂಗ್ರಹಿಸಿ ಪ್ರತಿ ತಿಂಗಳು ಇದಕ್ಕೆ ಸಹಾಯ ಮಾಡಲಾಗುತ್ತದೆ. ಹಿಂದೂ ಹೆಲ್ಪ್ಲೈನ್. ಭಾರತದಲ್ಲಿ ಬಡ ಹಿಂದೂಗಳಿಗೆ ಖಾಸಗಿ ವೈದ್ಯರ ಮೂಲಕ ಸೇವೆ ನೀಡಲು ಯೋಜನೆ ರೂಪಿಸಲಾಗಿದೆ. ನಿತ್ಯ ಒಬ್ಬರಿಗೆ ಉಚಿತ ಸೇವೆಯಂತೆ ಆರೋಗ್ಯ ಸೇವೆ ಸಿಗಲಿದೆ. ಇದಕ್ಕಾಗಿ ದೇಶದಲ್ಲಿ 10,000 ವೈದ್ಯರು ಹಿಂದೂ ಪರಿಷತ್ ಜೊತೆ ಸಾಥ್ ನೀಡಲಿದ್ದಾರೆ. ಇದರ ಜೊತೆಗೆ ಆರೋಗ್ಯ ತಪಾಸಣೆ ಕೂಡ ಇರಲಿದೆ. ಇದು ಭಾರತದಾದ್ಯಂತ ನಿರಂತರ ಚಟುವಟಿಕೆ ಇರಲಿದೆ ಎಂದು ವಿವರಿಸಿದರು. ಅಂಜನಾದ್ರಿ ಬೆಟ್ಟದ ಅಭಿವೃದ್ಧಿಗೆ ಸರ್ಕಾರದ ಜೊತೆಗೆ ನಾವು ಕೈಜೋಡಿಸುತ್ತೇವೆ ಎಂದ ಅವರು, ಹನುಮನ ಜನ್ಮಸ್ಥಳ ಬಗ್ಗೆ ಯಾವುದೇ ಗೊಂದಲ ಸೃಷ್ಟಿ ಬೇಡ ಎಂದು ಇದೇ ಸಂದರ್ಭದಲ್ಲಿ ಹೇಳಿದರು. ಈ ಸಂದರ್ಭದಲ್ಲಿ ರಮೇಶ್ ಕುಲಕರ್ಣಿ, ಉದ್ಯಮದಾರರಾದ ಈಶ್ವರ್ ಸಾ ಮೇರ್ವಾಡೆ, ಎಸ್ಪಿ ಸೌಶಿಮಠ್, ವೈದ್ಯರುಗಳಾದ ರಾಜಶೇಖರ್ ಸಜ್ಜನ್, ಎಂಬಿ ಪಾಟೀಲ್, ಗೋಡ್ಕಿಂಡಿ ಜೋಶಿ, ಬಿರಾದರ್ ಆಚಾರ್ಯ, ಶಿವಪುರ್, ನ್ಯಾಯವಾದಿಗಳಾದ ಗೋರ್ಪಡೆ, ಟಿಎನ್ ಬಾಂಡ್ಗೆ, ನೀಲರೆಡ್ಡಿ, ಗಣ್ಯರಾದ ಶ್ರೀಕಾಂತ್ ಕಟವಟೆ, ಕಿರಣ್ ಬೂಮಾ, ಸದು ಮದರಿಮಠ್, ಅವಿನಾಶ್ ಜೈನ್, ಪಂಕಜ್ ಬಾಫನಾ, ರಾಜು ಗುಡಿಮನಿ, ರಾಹುಲ್ ಜೈನ್, ಆನಂದ್ ಪೋತ್ನಿಸ್, ಫಕೀರ್ಸಾ ಬಾಂಡ್ಗೆ, ವಿಠಲ್ಸಾ ಬಾಂಡ್ಗೆ, ರಾಜು ಖಾನಾಪುರ್, ಕೃಷ್ಣ ಕುಂದಾಪುರ್ ಉಪಸ್ಥಿತರಿದ್ದರು. ಇದೇ ಸಂದರ್ಭದಲ್ಲಿ ಕಿಶನ್ ಮೇರ್ವಾಡಿ, ಲಖನ್ ಮೇರ್ವಾಡಿ, ಕುಟುಂಬ ಪರಿವಾರ ಭಾರತೀಯ ಜನತಾ ಪಕ್ಷದ ಗದಗ ಜಿಲ್ಲಾ ಅಧ್ಯಕ್ಷರಾದ ರಾಜಣ್ಣ ಕುರುಡಗಿ, ಗದಗಿನ ಗಣ್ಯಮಾನ್ಯರು ಡಾಕ್ಟರ್ ಪ್ರವೀಣ್ ಬಾಯ್ ತೊಗಾಡಿಯಾ ಅವರಿಗೆ ಸನ್ಮಾನಿಸಿದರು. ಸುದ್ದಿಸಾರ ವಸಂತ್ ಕುಮಾರ್, Nagavi nana YouTube ಚಾನಲ್. ಮನೆಯಲ್ಲಿ ನಗುವ ಮಗುವಿರಲಿ, ಮಗುವಿಗೆಂದು ಮರ ಇರಲಿ.